ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಲಾಗನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಶೇಷ ಏನಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತೊಂದು ಆರೋಗ್ಯದ ವಿಷಯವನ್ನು ನಾನು ತಗೊಂಡು ಬಂದಿದ್ದೀನಿ. ಏನು ಮಾಡ್ತೀನಿ ಅಂತ ಹೇಳಿ ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಇವತ್ತು ಮೂಲಂಗಿ ಸಾಂಬಾರು ಮಾಡಿದ್ದೀನಿ. ನೋಡಿ ನೋಡಿ, ಮೂಲಂಗಿ ಸಾಂಬಾರು ತುಂಬ ಒಳ್ಳೆಯದು, ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ಅಂತೇಳಿ ಮೂಲಂಗಿ ಸಾಂಬಾರು ವಾರಕ್ಕೆ ಒಂದಿನ ಅಥವಾ ತಿಂಗಳಲ್ಲಿ 2 ದಿನ 3 ದಿನ ಮಾಡ್ತೀನಿ ಅಷ್ಟೇ. ನೋಡಿ, ಬಿಸಿ ಅನ್ನ ಕೂಡ ರೆಡಿಯಾಗಿದೆ. ಇವಾಗ ಊಟಕ್ಕೆ ಇವತ್ತು ನಾನು ನೋಡಿ ಇದ್ರದ್ದು ಜ್ಯೂಸ್ ಮಾಡೋಣ ಅಂತ ಇದ್ದೀನಿ. ಇದರಿಂದ ಏನು ಉಪಯೋಗ ಅಂತ ಅಂದರೆ, ಅನಿಮಿಕ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ, ಹಿಮೋಗ್ಲೋಬಿನು ಹೆಚ್ಚಾಗುತ್ತೆ, ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ. ಇದರಿಂದ BP ಕೂಡ ಬರೋದಿಲ್ಲ, ಯಾವುದೇ ಥರ BP ಕೂಡ ಬರೋದಿಲ್ಲ. ಅಷ್ಟೇ ಅಲ್ಲ, ಈ ಪಾಚನ ಕ್ರಿಯೆ ಅಂತ ಏನು ಹೇಳ್ತೀವಿ, ಡೈಜೆಸ್ಟಿವ್ ಸಿಸ್ಟಮ್ಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಕಣ್ಣಿನ ದೃಷ್ಟಿಗೂ ಕೂಡ ಇದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇನ್ನೂ ಒಂದಿದೆ, ವಿಟಮಿನ್ ಎ ಹೆಚ್ಚಾಗಿರೋದ್ರಿಂದ ಕಣ್ಣಿನ ದೃಷ್ಟಿಗೆ, ವಿಟಮಿನ್ ಸಿ ಕೂಡ ಹೆಚ್ಚಾಗಿದೆ, ಅದರಿಂದ ಚರ್ಮಕ್ಕೆ ಕೂಡ ತುಂಬ ಒಳ್ಳೆಯದು. ಮುಖ್ಯವಾದ ಒಂದು ಏನಂಶ ಅಂತ ಅಂದರೆ, ಕಾನ್ಸ್ಟಿಪೇಷನ್ ಅಂತ ಯಾರಿಗೆ ಸಮಸ್ಯೆ ಇರುತ್ತೆ ಅವ್ರಿಗೂ ಕೂಡ ಇದು ಒಳ್ಳೆಯದು. ಇದು 300 ಅಷ್ಟು ಕಾಯಿಲೆಗಳನ್ನು ವಾಸಿ ಮಾಡುತ್ತೆ ಅಂತ ಹೇಳಿ ವೈದ್ಯ ಲೋಕ ಹೇಳುತ್ತೆ. ಇದನ್ನು ಹೆಚ್ಚಿಗೆ ಬಳಸೋದು ತುಂಬಾ ಒಳ್ಳೆಯದು. ತುಂಬಾ ನಾರಿನಂಶ ಜಾಸ್ತಿ ಇರುತ್ತೆ ಇದರಲ್ಲಿ, ನಾರಿನಂಶ ಜಾಸ್ತಿ ಇರುತ್ತೆ. ಅಷ್ಟೆಲ್ಲ ಹಸಿರು ಬಣ್ಣ ಏನು ಹೇಳ್ತೀವಿ, ಈ ಬಣ್ಣ ಕೂಡ ನಮಗೆ ತುಂಬಾ ಒಳ್ಳೆಯದು. ಅದಕ್ಕೆ ಇದನ್ನು ಜ್ಯೂಸ್ ಮಾಡಿ ಕುಡಿಯೋದಾಗಲಿ ಅಥವಾ ಸಲಾಡ್ಗಳಿಗೆ ಹಾಕೊಂಡು ತಿನ್ನೋದಾಗಲಿ ಅಥವಾ ಅಡುಗೆನಲ್ಲಿ ಹೆಚ್ಚು ಹೆಚ್ಚು ಬಳಸೋದಾಗಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇದರಲ್ಲಿ ನಾವು ಒಂದು ಜ್ಯೂಸನ್ನು ಮಾಡೋಣ. ಇವಾಗ ನೋಡಿ, ಇಷ್ಟನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ ನಾನಿವಾಗ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ರುಬ್ಕೊಂಡಾದಮೇಲೆ ನಿಂಬೆಹಣ್ಣನ್ನು ಹಾಕ್ಕೊಳ್ಬೇಕು. ಇವಾಗ ಇದನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ನೀರು ಹಾಕಿಲ್ಲ ಅಂದರೆ ಅದು ನುಣ್ಣಗಾಗೋದಿಲ್ಲ.
ನೋಡಿ, ಮಿಕ್ಸಿ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಇವಾಗ ನೋಡಿ, ನಾನೊಂದು ಕಂಟೈನರ್ಗೆ ಇದನ್ನು ಬಗ್ಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ನಿಂಬೆಹಣ್ಣನ್ನು ಆ್ಯಡ್ ಮಾಡೋಣ. ನಿಮ್ಗೆ ಎಷ್ಟು ಬೇಕಷ್ಟು ನಿಂಬೆಹಣ್ಣನ್ನು ಇದಕ್ಕೆ ಹಾಕ್ಕೊಳ್ಬೋದು. ನೋಡಿ, ಕೊತ್ತಂಬರಿ ಸೊಪ್ಪಿನ ಜ್ಯೂಸು ರೆಡಿ ಆಯಿತು. ಹೀಗೆ ಕುಡಿಬೋದು, ಏನಾಗಲ್ಲ. ನನಗೆ ಅಭ್ಯಾಸ ಇದೆ, ಯಾವಾಗಲಾದರೂ ಮಾಡಿಕೊಂಡು. ಜಾಸ್ತಿ ನಾನು ಸೊಪ್ಪು ತಂದಾಗ ನನಗೆ ಫಸ್ಟು ನೆನಪಾಗದೇ ಜ್ಯೂಸ್ ನೆನಪಾಗುತ್ತೆ, ಫಸ್ಟ್ ಜ್ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಗೊಜ್ಜುಗಳಿಗೂ ಎಲ್ಲ ಅಷ್ಟೇ ಜಾಸ್ತಿ ಹಾಕಿರ್ತೀನಿ, ಗ್ರೀನ್ ಕಲರ್ ಕಾಣ್ತಾ ಇರುತ್ತೆ. ಅಮ್ಮ ಏನಕ್ಕಮ್ಮ ಈ ರೀತಿ ಹಾಕಿದ್ದೀರಾ ಅಂತಾರೆ. ಅಂದರೆ ಒಳ್ಳೆಯದು ಅಂತ ಹೇಳಿ ನಾನು ಹಾಕ್ಬಿಡ್ತೀನಿ, ಯಾರಿಗೇನು ಹೇಳೋಕ್ಕೋಗಲ್ಲ. ಇದನ್ನು ತಗೊಳ್ಳೋದ್ರಿಂದ ತುಂಬ ಫೈಬರ್ ಇರೋದ್ರಿಂದ ಹಾರ್ಟ್ಗೂ ಕೂಡ ತುಂಬಾ ಒಳ್ಳೆಯದು. ಯಾರಿಗಾದರೂ ಈ ಕಿಡ್ನಿ ಸಮಸ್ಯೆ ಅಂತಾರಲ್ಲ, ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ಅಷ್ಟೇ ಎಲ್ಲ ಕ್ಲೀನಿಂಗ್ ಆಗುತ್ತೆ ಅಂತ ಹೇಳ್ತಾರೆ, ಎಲ್ಲ ಕ್ಲೀನ್ ಆಗುತ್ತೆ ಅಂತ. ರಕ್ತ ಕೂಡ ಇದರಿಂದ ಶುದ್ಧಿ ಆಗುತ್ತೆ. ನಮಗೆ ಮುಖ್ಯವಾಗಿ ಕಣ್ಣು ಚೆನ್ನಾಗಿರೋದಕ್ಕೆ ಇದು ಬೇಕೇ ಬೇಕು. ಯಾರಿಗಾದರೂ ಹಿಮೋಗ್ಲೋಬಿನ್ ಕೊರತೆ ಆಗಿದ್ದರೆ ಈ ಜ್ಯೂಸನ್ನು ಕುಡಿತಾ ಬನ್ನಿ, ಅಥವಾ ಈ ಸೊಪ್ಪನ್ನು ಬಳಸ್ತಾ ಬನ್ನಿ. ಜ್ಯೂಸೇ ಕುಡಿಬೇಕು ಅಂತ ಏನಿಲ್ಲ, ನೀವು ಸಲಾಡ್ಗಳಿಗೆ ಹಾಕ್ಕೊಳ್ಳಿ, ಗೊಜ್ಜುಗಳಿಗೆ ಹಾಕ್ಕೊಳ್ಳಿ, ಅಥವಾ ಯಾವ್ದಾದ್ರು ಪಲ್ಯ ಮಾಡಿರ್ತೀರಾ ಅದಕ್ಕೆ ಸೊಪ್ಪಿನ ಥರನೇ ಹಾಕ್ಬಿಡಿ, ಜಾಸ್ತಿ ಜಾಸ್ತಿ ಹಾಕಿ ಅದನ್ನು ಬಳಸ್ತಾ ಬನ್ನಿ. ಅದರಿಂದ ತುಂಬಾ ಒಳ್ಳೆಯದಿದೆ. ಯಾರಿಗಾದರೂ ಸ್ವೀಟ್ ಬೇಕು ಅಂತ ಅಂದರೆ ಬೆಲ್ಲ ಬೇಕಾದರೆ ಹಾಕ್ಕೊಳ್ಬೋದು. ಸಿಹಿ ತಿನ್ನಲೇಬಾರ್ದು ಅನ್ನೋರು ಯಾರಾದರೂ ಇದ್ದರೆ ಹಾಗೆ ಕುಡೀರಿ, ಅಭ್ಯಾಸ ಮಾಡಿಕೊಂಡ್ರೆ ಏನಾಗಲ್ಲ, ಚೆನ್ನಾಗಿರುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಸೈಡ್ ಎಫೆಕ್ಟ್ ಅನ್ನೋದು ಇದರಿಂದ ಬರೋದೇ ಇಲ್ಲ, ಯಾಕೆಂದರೆ ಇದೆಲ್ಲ ಗಿಡಮೂಲಿಕೆಗಳಾಗಿರೋದ್ರಿಂದ ತುಂಬಾ ಒಳ್ಳೆಯದು. ಬೇಕಾದರೆ ಒಂದು ಸ್ವಲ್ಪ ಶುಂಠಿನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ ಬೇಕು ಅನ್ನೋರು, ಇಲ್ಲಾಂದರೆ ಬೇಡ. ನಾನು ಶುಂಠಿ ಇದಕ್ಕೆ ಹಾಕ್ಕೊಳ್ಳಲ್ಲ, ಇದನ್ನು ಹಾಗೇ ಸಿಪ್ ಮಾಡ್ತೀನಿ.
ನೋಡಿದ್ರಲ್ಲ ಇವತ್ತಿನ ಆರೋಗ್ಯಕರವಾದ ಒಂದು ಕೋರಿಯಂಡರ್ ಜ್ಯೂಸ್, ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ನೀವು ಮಾಡಿ. ಆರೋಗ್ಯ ಬಹಳ ಮುಖ್ಯ. ಅಡುಗೆ ಮನೆಯೇ ಆಸ್ಪತ್ರೆ, ಅಡುಗೆ ಮನೆಯೇ ಬ್ಯೂಟಿ ಪಾರ್ಲರ್. ನನಗೆ ಏನಾದರೂ ಒಂದು ಸಿಗ್ತಾ ಇರುತ್ತೆ ಆರೋಗ್ಯಕ್ಕೆ, ಇಲ್ಲೇ ನಾನು ಕರೆಕ್ಟ್ ಮಾಡ್ಕೊಂಬಿಡ್ತಾ ಇರ್ತೀನಿ. ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳು ಬಂದರೂ ಕೂಡ ಇಲ್ಲೇ ರೆಡಿ ಮಾಡ್ಕೊಂಡ್ಬಿಡೋದು. ಅಷ್ಟೇ ಅಲ್ಲ, ನಾವು ಪ್ರತಿಯೊಂದು ಒಳ್ಳೆಯ ಒಂದು ಪದಾರ್ಥಗಳನ್ನ ಬಳಸ್ತಾ ಹೋದರೆ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಫೈಬರ್ ಎಲ್ಲ ಜಾಸ್ತಿ ನೀವು ಹಾಗೆ ಹಾಕೊಳ್ಳೋದ್ರಿಂದ ಫೈಬರ್ ಸಿಗುತ್ತೆ. ಇದರಲ್ಲಿ ಫೈಬರ್ ಸಿಗಲ್ಲ, ಯಾಕೆಂದರೆ ಸೋಸ್ಬಿಟ್ಟಿರ್ತೀವಿ. ಅದರಿಂದ ನೀವೇನು ಮಾಡಿ, ಹೆಚ್ಚಿಗೆ ಹೆಚ್ಚಿಗೆ ಹಾಕ್ಕೊಳ್ಳಿ. ಇದನ್ನು ಯಾವತ್ತಾದರೂ ಒಂದಿನ ಕಾಫಿ ಟೀ ಬದಲಿಗೆ ಇದನ್ನು ಒಂದು ಗ್ಲಾಸು ಕುಡಿದ್ಬಿಡಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಗ್ತಾ ಇರಿ, ಆರಾಮಾಗಿರಿ.